ಅವನಜ್ಜಿ ಗೆಲ್ಲ ಮ್ಯಾಚ್ ಗುರು ಕೈ ಬಿಟ್ಬಿಟ್ರಲ್ಲ ಗುರು ಎಮ್ ಐ ಅವರು. ಮಗ C S K versus M I ಭಾನುವಾರದ ಡಬಲ್ ಧಮಾಕದ ಎರಡನೇ ಮ್ಯಾಚ್ ಗುರು. ಎಂಥ ಟಫ್ ಮ್ಯಾಚು ಅಂತಂದರೆ ಗುರು ಇವತ್ತು ಸಖತ್ತು ಖುಷಿ ಕೊಡ್ತಾ ಇತ್ತು ಇವತ್ತು ಮ್ಯಾಚು. ಬಟ್ ಮುಂಬೈ ಅವರು ಸೋತಿದ್ದಾರೆ. ಬಟ್ ಎಂಥ ಸಖತ್ ಮ್ಯಾಚ್ ಇತ್ತು ಅಂತಂದರೆ ಸಖತ್ತಾಗಿ ಸ್ಟಾರ್ಟ್ ಮಾಡಿದ್ರು ಕೂಡ. ಇನ್ನು ನಮ್ಮ ಸಿ ಎಸ್ ಕೆ ಅವರು ಸ್ಟಾರ್ಟ್ ಮಾಡಿದ ಬ್ಯಾಟಿಂಗ್ ಸ್ಟೈಲ್ ಅಂತಂದರೆ ಬೆಂಕಿ ಥರನೇ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂತಂದರೆ ಪ್ರತಿಯೊಬ್ಬರು ಒಂದು ಒಳ್ಳೆ ಸೂಪರ್ ಆಗಿರೋ ಕಾಂಟ್ರಿಬ್ಯೂಟೇ ಮಾಡಿದ್ದಾರೆ ಸಿ ಎಸ್ ಕೆಗೆ ಇವತ್ತು ಅಂತ ಹೇಳ್ಬೋದು. ಒಂದು ಕಡೆ ಋತುರಾಜು ಸಿಕ್ಸ್ಟಿ ನೈನ್ ಹೊಡೆದ್ರೆ, ಇನ್ನೊಂದು ಕಡೆ ಶಿವಮ್ ದುಬೆ ಅವರು ಸಿಕ್ಸ್ಟಿ ಸಿಕ್ಸ್. ಅವರಿಬ್ಬರು ಪಾರ್ಟ್ನರ್ಶಿಪ್ ಒಂದು ಸಲ ಸಖತ್ತಾಗಿ ಬಿಲ್ಡಾಗಿ ಹೋಗ್ತಾ ಇತ್ತು. ಅದರ ನಡುವೆ ಇವರೆಲ್ಲ ಔಟ್ ಆದಮೇಲೆ ನಮ್ಮ ತಲ್ಲ ಧೋನಿ ಗುರು ಬಂದರು ಗುರು. ಧೋನಿ ಎಂಥ ಏನು ಕ್ರೇಜು ಗುರು, ಧೋನಿಗಿರೋ ಕ್ರೇಜು ಮೇ ಬಿ ಯಾರಿಗೂ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅವ್ರು ಬಂದ್ರೇ ಒಂಥರ ಜಸ್ಟ್ ಪ್ಯಾಡ್ ಹಾಕೊಂಡು ರೆಡಿ ಆಗ್ತಿದ್ರೇ ಆಲ್ರೆಡಿ ಕ್ರೌಡ್ ಈ ಕಡೆ ಚೇರ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಧೋನಿ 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 ಅಂತ. ಅಂಥವ್ರು ಇಲ್ಲಿ ಬ್ಯಾಟಿಂಗ್ ಬಂದರೆ ಕೇಳಬೇಕಾ? ಅದರಲ್ಲೂ ಬ್ಯಾಟಿಂಗ್ ಬಂದವರೇ, ಬ್ಯಾಟಿಂಗ್ ಬತ್ತಿದ್ದಂಗೆ ಲಾಸ್ಟ್ ಓವರ್ ಬಂದಿದ್ದಾರೆ, ಇಪ್ಪತ್ತನೇ ಓವರು ಬತ್ತಿದಂಗೆ ರುಬ್ಬಿದ್ದಾರೆ ಗುರು. ಹಾರ್ದಿಕ್ ಪಾಂಡ್ಯಗೆ ಹೊಡೆದ್ರು ಹೊಡೆದ್ರು ಮೂರು ಆಚೆ, ಮೂರು six, back to back back to back back to back ಮೂರು ಸಿಕ್ಸ್ ಹೊಡೆದ್ರು, ಎರಡು ಸಿಂಗಲ್ಲ, ಎರಡು ಟೂ ಡಿ ಓಡಿ ಇಪ್ಪತ್ತು ರನ್ ಹೊಡೆದ್ರು ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇವತ್ತು ಸಿ ಎಸ್ ಕೆ ಗೆಲ್ಲಕ್ಕೆ ಇಪ್ಪತ್ತು ರನ್ನೇ ಕಾರಣ. ನಿಜ ಹೇಳ್ಬೇಕು ಅಂದರೆ ಇಪ್ಪತ್ತು ರನ್ನೇ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಧೋನಿ ಒಂದು ಸಿಂಹ ಗರ್ಜನೆ ಥರ ಗರ್ಜಿಸ್ಬಿಟ್ಟು ಹೋಗಿದ್ದಾರೆ, ಅದೊಂದು ಖುಷಿ. ಇನ್ನು ನಮ್ಮ ಎಮ್ ಐ ಅವರು ಬ್ಯಾಟಿಂಗ್ ಅಂದರೆ ಎಂಥ ಸ್ಟಾರ್ಟ್ ಮಾಡಿದ್ರು ಅಂತಂದರೆ ಬೆಂಕಿ ಥರನೇ ಸ್ಟಾರ್ಟ್ ಮಾಡಿದರು, ಭರ್ಜರಿಯಾಗಿ ಸ್ಟಾರ್ಟ್ ಮಾಡಿದರು Rohit sharma ಮತ್ತು ಇಶಾನ್ ಕಿಶನ್. ಇಶಾನ್ ಕಿಶನ್ ಜಾಸ್ತಿ ಹೊತ್ತು ನಿಲ್ಲಕ್ಕಾಗದೇ ಇದ್ರು, Rohit Sharma still last end last ಬಾಲ್ವರೆಗೂ ಆಡಿದ್ದಾರೆ. ಬಟ್ ಮುಂಬೈ ಅವರು ಮ್ಯಾಚ್ ಸೋತಿದ್ದಾರೆ. Rohit sharma ಅವರು ನೂರ ನಾಲ್ಕು ರನ್ ಹೊಡೆದ್ರು, ಬಟ್ ಹಂಡ್ರೆಡ್ ಹೊಡೆದ್ರು ಇವತ್ತು Rohit sharma ಸೆಲೆಬ್ರೇಟ್ ಮಾಡಿಲ್ಲ. ಯಾಕಂತಂದರೆ ಮುಂಬೈ ಇಂಡಿಯನ್ಸ್ ಸೋತಿದ್ದಾರೆ. ಸೊ ಮುಂಬೈ ಇಂಡಿಯನ್ಸ್ ಸೋತಿರ್ಬೇಕಾದ್ರೆ ನಾನು ಹಂಡ್ರೆಡ್ ಯಾವ ಲೆಕ್ಕನೂ ಇಲ್ಲ ಅಂತ ಅಂದ್ಕೊಂಡು ಇವತ್ತು ಸೆಲೆಬ್ರೇಟು ಮಾಡಿಲ್ಲ. ಅದೊಂದು ಬೇಜಾರು ನನಗೆ. ಯಾಕಂದರೆ as a Rohit Sharma fan ಆಗಿ ಅವ್ರು ಸೆಲೆಬ್ರೇಟ್ ಮಾಡಬೇಕಾಗಿತ್ತು ನನ್ನ ಅನಿಸ್ತದೆ. ಬಟ್ ಅವ್ರ ಮನಸ್ಸಲ್ಲಿ ನಮ್ಮ ತಂಡನೇ ಸೋತಿದ್ದೆ, ನಾನು ಸೆಲೆಬ್ರೇಟ್ ಮಾಡಿದ್ರೆ ತಪ್ಪಾಗುತ್ತೆ ಅಂತ ಅಂದ್ಕೊಂಡಿರ್ಬೋದು, ನಾವು ಗೊತ್ತಿಲ್ಲ. ಇನ್ನು ಅಂಥ ಪರ್ಫಾರ್ಮೆನ್ಸ್ ಯಾರು ಮಾಡದೇ ಇರೋದ್ರಿಂದ ಮುಂಬೈ ಕಡೆಯಿಂದ ಸ್ಕೈ ಝೀರೋ. ಇನ್ನು ತಿಲಕ್ ವರ್ಮಾ ಒಂದು ಒಳ್ಳೆ ಸ್ಟ್ಯಾಂಡ್ ಕೊಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ತರ್ಟಿ ರನ್ಗೆ ಔಟ್ ಆದರು. ಇನ್ನು ಸಿ ಎಸ್ ಕೆ ಬೌಲಿಂಗ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಜ ಹೇಳಬೇಕು ಅಂದರೆ ಪತಿರಾಣ ಗುರು ಇವತ್ತು ಒಂದು ಬೆಂಕಿ ರೇಂಜ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ನಾಲ್ಕು ವಿಕೆಟ್ ಗುರು ಪತಿರಾಣ ಬೆಂಕಿ ಥರನೇ ಹಾಕಿದ್ದಾರೆ ಅಂತ. ಇನ್ನು ಜಡ್ಡುಗೂ ನಾಯಿ ಹೊಡೆದಂಗೆ ಹೊಡೆದ್ರೆ, ಶರ್ದುಲ್ ಠಾಕೂರ್ಗೂ ನಾಯಿ ಹೊಡೆದಂಗೆ ಹೊಡೆದಾನೆ. ಇನ್ನು ಮುಸ್ತಫಿರ್ ರೆಹಮಾನ್ಗೆ ಅವ್ರಿಗೂ ಐವತ್ತೈದು ರನ್ನು ಪೀಕ್ ಲೆವೆಲ್ ಹೋಗುವವರೆಗೂ ಹೊಡೆದು ಬಿಟ್ಟಿದ್ದಾರೆ. ಬಟ್ ತುಷಾರ್ ಪಾಂಡೆಗೂ ರುಬ್ಬಿದ್ದಾರೆ. ಬಟ್ ಆದರೆ ಇವತ್ತಿನ ಮ್ಯಾಚ್ ಮಾತ್ರ ಸಖತ್ತು ಸಖತ್ತಾಗಿ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಮುಂಬೈ ಇಂಡಿಯನ್ಸ್ ಅವರು ಡೆತ್ ಓವರಲ್ಲಿ ಒಂಥರ ತಿಣ್ಕಾಡ್ಬಿಟ್ರು. Rohit sharma ಅಂತ star player, star batsman batsman ಇದ್ದರೂ ಕೂಡ ರನ್ ಹೊಡೆಯೋಕ್ಕೆ ತಿಣ್ಕಾಡ್ಬಿಟ್ರು ಅಂತ ಹೇಳ್ಬಿಟ್ಟು ಪತಿರಾಣ ಹೊಡೆಯೋಕ್ಕೆ ಆಗಲಿಲ್ಲ ಅವ್ರಿಗೆ. ಬಟ್ ರೆಹಮಾನ್ ಮಾತ್ರ ಸಿಕ್ ಸಿಕ್ಕಿದಾಗೆಲ್ಲ ನಾಯಿ ಹೊಡೆದಂಗೆ ಹೊಡಿತಾ ಇದ್ರು ರೆಹಮಾನ್ಗೆ. ಅದು ಬಿಟ್ಟರೆ ಬೇಜಾರಾಗೋಯ್ತು ಮುಂಬೈ ಅವರು ಸೋತಿರೋದು. ಅವರ ಸ್ಟೇಡಿಯಂ ಏನು ಮುಂಬೈಯಲ್ಲೇ ಇವತ್ತು ಸಿ ಎಸ್ ಕೆ ಅವರು ಗರ್ಜಿಸಿ ಮುಂಬೈ ಅವ್ರಿಗೆ ಮಣ್ಣು ಮುಕ್ಕಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬೇಜಾರಾಯಿತು ಇವತ್ತು ಮುಂಬೈ ಅವ್ರು ಸೋತಿರೋದು. ಬ್ಯಾಕ್ ಟು ಬ್ಯಾಕ್ ಗೆಲ್ತಾರೆ ಅಂದ್ಕೊಂಡಿದ್ದೆ, ಹ್ಯಾಟ್ರಿಕ್ಕು ಸೋತಿದ್ದಾರೆ. ಸೊ ಪರವಾಗಿಲ್ಲ, ಇದಾಗಿತ್ತು ನೀವು ಅಪ್ಡೇಟು. ನೋಡ್ತಾ ಇರಿ, ಬಾಯ್.